ಸುತ್ತಮುತ್ತ ಎಲ್ಲಾರು ವಿಚಾರಿಸ್ಕೊ ಬನ್ನಿ, 4,500 ಕಡಿಮೆ ಕೊಡಲ್ಲ. ಸೈಟ್ ತಗೊಳ್ಳೋರು ಸಕ್ಸಸ್ಫುಲ್ ಆಗಬೇಕು, ಅದರಿಂದ ನಾವು ಸಕ್ಸಸ್ ಆಗಬೇಕು ಅಂತ ಸರ್. ಎಕ್ಸಾಕ್ಟ್ ಆಗಿ ಇದು ದೊಡ್ಡಾಲದ ಮರ ಗೊತ್ತಾ ನಿಮಗೆ? ಮಾಫ್ ಮೈಸೂರು ರೋಡು, ರಾಮೋಹಳ್ಳಿ ಆದ್ಮೇಲೆ ದೊಡ್ಡಾಲದ ಮರ ಬರುತ್ತೆ.
ಹೌದು.
ದೊಡ್ಡಾಲದ ಮರದಿಂದ Rupees Resort, Rupees Resort back ಸೈಡೇ ನಮ್ಮ ಪ್ರಾಪರ್ಟಿ ಬರುತ್ತೆ. ನಾವು ಯಂಗ್ಸ್ಟರ್ಸು, ನಾವು ಬೆಳಿಬೇಕು, ತಗೊಳ್ಳೋರು ಬೆಳಿಬೇಕು, ಇನ್ನೂ ಚೆನ್ನಾಗಿ ಎಲ್ಲರೂ ಬೆಳಿಬೇಕಂತಾನೆ ಇಷ್ಟು ಕಡಿಮೆ ಪ್ರೈಸ್ಗೆ ನಾವು ಇಷ್ಟು ಲೇಔಟ್ ಕೊಡ್ತಾ ಇದೀವಿ, ಇದು ಸೈಟ್ಸ್ ಕೊಡ್ತಾ ಇದೀವಿ sir.
ಕಡಿಮೆ ಪ್ರೈಸ್ಗೆ
Almost 60 site sold out ಆಗಿದೆ ಸರ್ ಅಲ್ಲಿ.
60.
ಹೌದು ಸರ್, ಹೌದು
ಈಗ ಉಳಿದಿರೋ ದಿನ 30 ಸೈಟ್ಸ್ ಅಷ್ಟೇ, 35 ಸೈಟ್ಸು.
ಸರ್. ಜಸ್ಟ್ 30 ಸೈಟ್ ಇರೋದು. ಹೌದು ಸರ್. ಸರ್ ಎಲ್ಲ 30-50 ಮಾತ್ರನೇ ಇರೋದು, ಮಿಕ್ಕಿದ್ದು ಎಲ್ಲ ಸೋಲ್ಡ್ ಔಟ್ ಆಗಿದೆ. BMRDA approved individual ಈ ಖಾತಾ ಸೈಟ್ ಇದು.
ಹ್ಞೂ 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 ಹ್ಞೂ
ಗ್ರ್ಯಾಂಡ್ ಎಂಟ್ರೆನ್ಸ್ ಆರ್ಚ್ ಆಗಲಿ, CC roads, CC drains, underground cabling, ಆಮೇಲೆ ಸ್ಟ್ರೀಟ್ ಲೈಟ್ಸು, ಆಮೇಲೆ 1.25 lakh litres water tank, STP, ಆಮೇಲೆ ಪಾರ್ಕ್ಸ್, 4 ಪಾರ್ಕ್ ಕೊಟ್ಟಿದ್ದೀವಿ.
ಹ್ಞೂ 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 ಹ್ಞೂ.
ಒಂದು ಎಲೆಕ್ಟ್ರಿಕ್ ಸ್ಕೂಟರ್ ಫ್ರೀಯಾಗಿ ಕೊಡ್ತೀವಿ ಸರ್.
ಇವರು ಆಫರ್ ಅಂತ ಹೇಳಿ ಎಲೆಕ್ಟ್ರಿಕ್ ಸ್ಕೂಟರ್ನ ಕಂಪ್ಲೀಟ್ಲಿ ಫ್ರೀ ಆಗಿ ಕೊಡ್ತಾ ಇದ್ದಾರೆ. ಹಾಯ್ ಎಲ್ರಿಗೂ ನಮಸ್ಕಾರ, ಮತ್ತೊಮ್ಮೆ MVP Kannada ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಯಾರೆಲ್ಲ ಸೈಟ್ನ ತಗೋಬೇಕಂತ ಪ್ಲಾನ್ ಮಾಡ್ತಾ ಇದ್ರು ಅಂತವ್ರಿಗೆಲ್ಲರಿಗೂ ಒಂದು ಆಷಾಢ ಅಂತಕ್ಕಂಥದ್ದು ಒಂದು ಪುಲಿ ಸ್ಟಾಪ್ ಇಟ್ಟಿದ್ದು, ಯಾರಿಗೂ ಕೂಡ ಆ ವ್ಯವಹಾರ ಮಾಡಕ್ ಬಿಡ್ತಿರ್ಲಿಲ್ಲ. ಸೊ ಮುಂದೆ ನೋಡೋಣ ಬಿಡು ಆಷಾಢ ಮುಗಿದ ಮೇಲೆ ಅಂತ ಯೋಚನೆ ಮಾಡ್ತಾ ಇದ್ರಿ, ಅಂಥವ್ರಿಗಾಗಿನೇ ಈ ಆಷಾಢ ಮುಗೀತಾ ಬಂತು. ಸೊ ಯಾರೆಲ್ಲ ಸೈಟ್ ತಗೋಬೇಕಂತ ಪ್ಲಾನ್ ಮಾಡ್ತಾ ಇದ್ರು, ಮೈಸೂರು ರೋಡಲ್ಲಿ ಆಗಿರ್ಬೋದು, ಚಂದ್ರಪ್ಪ ಸರ್ಕಲ್ ಹತ್ರ ಆಗಿರ್ಬೋದು, ಕೆಂಗೇರಿ ಹತ್ರ ಆಗಿರ್ಬೋದು, ಕೊಮ್ಮಘಟ್ಟ ಹತ್ರ ಆಗಿರ್ಬೋದು, ಹೆಜ್ಜಾಲ ಹತ್ರ ಆಗಿರ್ಬೋದು, ರುಪೀಸ್ ರೆಸಾರ್ಟು ಎಲ್ಲ ಕಡೆಯಿಂದ ದೊಡ್ಡಾಲ್ದ ಮರದ ಸುತ್ತಮುತ್ತ ಅಲ್ಲೆಲ್ಲ ಸೈಟ್ ತಗೋಬೇಕಂತ ಯಾರೆಲ್ಲ ನೋಡ್ತಾ ಇದ್ರು ಅಂಥವ್ರಿಗಾಗಿನೇ ನಾನಿವತ್ತು ಬಂದಿರತಕ್ಕಂಥದ್ದು ATR ಕೀರ್ತಿ ಇನ್ಫಿನಿಟಿ ಅಂತಕ್ಕಂಥ ಲೇಔಟಿಗೆ ಬಂದಿದ್ದೀನಿ. ಸ್ನೇಹಿತರೆ, ಯಾರಿಗೆಲ್ಲ ಇಲ್ಲಿ ಸೈಟ್ ಬೇಕಂತ ಯೋಚನೆ ಮಾಡ್ತಾ ಇದ್ರು, ಒಂದು ಒಳ್ಳೆ ಕಾನ್ಸೆಪ್ಟ್ನ ತಂದಿದ್ದಾರೆ, ಮತ್ತೆ ಒಳ್ಳೆ ಒಂದು ಸರ್ಪ್ರೈಸ್ ಗಿಫ್ಟ್ ಕೂಡ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅಂಥವ್ರಿಗೆಲ್ಲ ಈ ವಿಡಿಯೋ ಅಂತ ಹೇಳಕ್ ಇಷ್ಟಪಡ್ತೀನಿ. ಇದಿಷ್ಟಿಲ್ಲೂ ಲೊಕೇಶನ್ ಏನು ಹೇಳಿದ್ನೋ ಆ ಲೊಕೇಶನ್ ಸುತ್ತಮುತ್ತ ಯಾರೆಲ್ಲ ಸೈಟ್ ನೋಡ್ತಾ ಇದ್ರು ಅಂಥವ್ರಿಗಾಗಿನೇ ಇಲ್ಲ ಸೈಟ್ನ ಕೊಡ್ತಾ ಇರ್ತಕ್ಕಂಥವ್ರು ಅರ್ಥಸಿದ್ಧಿ ವೆಂಚರ್ ಸಂಸ್ಥೆ ಕಡೆಯಿಂದ ಮುರುಗನ್ ಅವ್ರು ಬಂದು ಇದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ನ ತಿಳಿಸ್ಕೊಡ್ತಾರೆ. ಎಷ್ಟು ಸೈಟ್ಗಳಿದಾವೆ, ಲೋನ್ ಆಗುತ್ತಾ, ಸುತ್ತಮುತ್ತ ಡೆವಲಪ್ಮೆಂಟ್ ಏನು, ಯಾಕೆ ಇಲ್ಲೇ ಸೈಟ್ ತಗೋಬೇಕು, ಪ್ರತಿಯೊಂದು ಡೀಟೇಲ್ಸ್ನ ಕಲೆಕ್ಟ್ ಮಾಡೋಣ. ಮುರುಗನ್ ಸರ್ ನಮಸ್ಕಾರ, ಹೇಗಿದ್ದೀರಾ ಸರ್?
ನಮಸ್ತೆ ಸರ್, ಚೆನ್ನಾಗಿದ್ದೀವಿ, ನೀವು ಹೇಗಿದ್ದೀರಾ ಸರ್?
ನಾನು ಸೂಪರ್ ಆಗಿದ್ದೀನಿ sir.
Okay sir.
ATR ಕೀರ್ತಿ ಇನ್ಫಿನಿಟಿ ಲೇಔಟಿಗೆ ಬಂದಿದ್ದೀವಿ.
ಇದು ಇನ್ಫಿನಿಟಿ. ಹೌದು ಸರ್.
ಅದು ಕೂಡ ಮೈಸೂರು ರೋಡ್ ಆಗಿರ್ಬೋದು, ಕೆಂಗೇರಿ ರೋಡ್ ಆಗಿರ್ಬೋದು, ದೊಡ್ಡವಲ್ಮರ ಆಗಿರ್ಬೋದು, ರುಪೀಸ್ ರೆಸಾರ್ಟ್ ಆಗಿರ್ಬೋದು, ಹೆಜ್ಜಾಲ ಆಗಿರ್ಬೋದು. ಸೊ ಸುತ್ತಮುತ್ತ ಈ ಮೈಸೂರು ರೋಡು ಇದೆಲ್ಲ ಏರಿಯಾಗಳು ಮೈಸೂರು ರೋಡ್ ಹತ್ರನೇ ಬರ್ತಕ್ಕಂಥದ್ದು. ಬಟ್ ನಾವೀಗ ಎಕ್ಸಾಕ್ಟ್ ಲೊಕೇಶನ್ ಎಲ್ಲಿದ್ದೀವಿ ಸರ್?
ಸರ್ ಎಕ್ಸಾಕ್ಟ್ ಆಗಿ ಇದು ದೊಡ್ಡಾಲದ ಮರ ಗೊತ್ತಾ ನಿಮಗೆ? ಮಾಫ್ ಮೈಸೂರು ರೋಡು, ರಾಮೋಹಳ್ಳಿ ಆದ್ಮೇಲೆ ದೊಡ್ಡಾಲದ ಮರ ಬರುತ್ತೆ.
ಹೌದು.
ದೊಡ್ಡಾಲದ ಮರದಿಂದ Rupees Resort, Rupees Resort back ಸೈಡೇ ನಮ್ಮ ಪ್ರಾಪರ್ಟಿ ಬರುತ್ತೆ ಸರ್.
ಸೊ ಇದು ಎಕ್ಸಾಕ್ಟ್ ಲೊಕೇಶನ್ ಹೇಳ್ಬೇಕಂದ್ರೆ ದೊಡ್ಡಾಲದ ಮರದ ಹತ್ರ ಬರ್ತಕ್ಕಂಥ ರುಪೀಸ್ ರೆಸಾರ್ಟ್ ಬ್ಯಾಕ್ side ಇರ್ತಕ್ಕಂಥದ್ದೇ ATR Keerthi infinity ಲೇಔಟ್ ಅಲ್ವಾ ಸರ್?
ಎಸ್, infinity. ಹೌದು ಸರ್, ಹೌದು ಸರ್, ಹೌದು.
ಓಕೆ, ಈ ಲೇಔಟಲ್ಲಿ ಸೈಟ್ಗಳನ್ನ ಕೊಡ್ತಕ್ಕಂಥವ್ರು ಅರ್ಥಸಿದ್ಧಿ ವೆಂಚರ್ಸ್ ಅಲ್ವಾ ಸರ್?
ಹೌದು ಸರ್, ಹೌದು ಹೌದು ಸರ್.
ಅರ್ಥಸಿದ್ಧಿ ವೆಂಚರ್ಸ್ ಟೈಟ್ಲು, ನಿಮ್ಮ ಬ್ರ್ಯಾಂಡು ತುಂಬಾ ಚೆನ್ನಾಗಿದೆ, ಅರ್ಥಸಿದ್ಧಿ ವೆಂಚರ್ಸ್.
ಹೌದು
ಏನ್ ಸರ್ ಅದು?
ಸರ್.
ಅರ್ಥಸಿದ್ಧಿ. ಅರ್ಥಸಿದ್ಧಿ ಅಂದ್ರೆ ಸಕ್ಸಸ್ಫುಲ್ ಸರ್.
ಹ್ಞೂ ಹ್ಞೂ ಹ್ಞೂ
ಸೈಟ್ ತಗೊಳ್ಳೋರು ಸಕ್ಸಸ್ಫುಲ್ ಆಗಬೇಕು, ಅದರಿಂದ ನಾವು ಸಕ್ಸಸ್ ಆಗಬೇಕು ಅಂತ.
ಹ್ಞೂ ಸೂಪರ್. ಇಲ್ಲಿವರೆಗೆ ಎಷ್ಟು ಪ್ರಾಜೆಕ್ಟ್ ಮಾಡಿದ್ದೀರಾ ನೀವು?
ಸರ್, ಇಲ್ಲಿವರೆಗೂ ನಾವು 8 ಪ್ರಾಜೆಕ್ಟ್ ಮಾಡಿದ್ದೀವಿ.
8 ಪ್ರಾಜೆಕ್ಟು.
ಹೌದು, 2018 ನಾವು ಲಾಂಚ್ ಮಾಡಿದ್ದು, ಸ್ಟಾರ್ಟ್ ಮಾಡಿದ್ದು ನಾವು ಕೆರಿಯರ್ನ.
ಹ್ಞೂ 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 ಹ್ಞೂ
ಇದುವರೆಗೂ 8 ಪ್ರಾಜೆಕ್ಟ್ ಮುಗಿಸಿ ಇದು 9ನೇ ಪ್ರಾಜೆಕ್ಟ್ ಸರ್ ಇದು.
ಓಕೆ ಸರ್, ಈಗ ಆಷಾಢ ಮುಗಿತಾ ಇದೆ. ಸೊ ಮುಗಿದ ಮೇಲೂ ಕೂಡ ಈ ವಿಡಿಯೋ ನೋಡ್ತಾ ಇರ್ತಾರೆ ಎಷ್ಟೋ ಜನ.
ಹ್ಞೂ ಹೌದು ಸರ್,
ನೋಡ್ತಾ ಇರೋರ್ಗೆ ಆಷಾಢ ಮುಗ್ದಿರ್ಬೋದು, ಈಗ ನೋಡ್ತಿರ್ತಕ್ಕಂಥವ್ರಿಗೆ ಸೊ ಆಷಾಢ ಇನ್ನೇನು ಮುಗಿತಾ ಇದೆ ಅಂತ ನೋಡ್ತಾ ಇರ್ಬೋದು.
ಹೌದು
ಸೊ ಅಂಥವರೆಲ್ಲ ಈಗ ಸೈಟ್ ತಗೋಬೇಕಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡ್ತಾರೆ. ಯಾಕಂದ್ರೆ ಆಷಾಢ ಟೈಮಲ್ಲಿ ಯಾರು ಈ ವ್ಯವಹಾರ ಮಾಡಲ್ಲ.
ಹೌದು ಸರ್. ಹ್ಞೂ ಹೌದು ಸರ್, ಹೌದು ಹೌದು
ಅದು ಧಾರ್ಮಿಕವಾಗಿ ಕೆಲವರು ನಂಬ್ತಾರೆ, ಆಷಾಢದಲ್ಲಿ ಮಾಡಬಾರ್ದು ವ್ಯವಹಾರ ಅಂತ. ಒಂದು ವೆಹಿಕಲ್ನು ಕೂಡ ತಗೊಳಲ್ಲ, ಸೊ ಏನು ವ್ಯವಹಾರ ಮಾಡಲ್ಲ.
ಹೌದು ಸರ್, ಹೌದು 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 ಸರ್, ಹೌದು
ಸೊ ಇವನ್ ಮದುವೆಗಳು ಕೂಡ ನಡೆಯಲ್ಲ ಆ ಟೈಮ್ಗಳಲ್ಲಿ. ಅದೇ ಥರನೇ ಸೈಟು ಕೂಡ.
ಹೌದು ಸರ್, ಹೌದು. ಹ್ಞೂ
ಈ ವಿಚಾರದಲ್ಲಿ ಆಷಾಢ ಮುಗಿತಾ ಬಂತು, ಸೈಟ್ ತಗೋಬೇಕು ನಾವು ಒಂದ್ ಕಡೆ ಕೆಲವೊಂದ್ ಕಡೆ ಅಂತ ಹೇಳ್ಬಿಟ್ಟು ಸರ್ಚ್ ಮಾಡ್ತಾ ಇರ್ತಾರೆ. ಅಂಥವ್ರಿಗೆ ರೆಡಿ ಆಗ್ತಾರೆ.
ಹೌದು ಸರ್, ಹೌದು ಹೌದು ಸರ್.
ಏನ್ ಹೇಳಕ್ ಇಷ್ಟಪಡ್ತೀರಾ ಅಂತವ್ರಿಗೆ?
ನೋಡಿ, ಇವಾಗ ಆಷಾಢ ಮುಗಿತಾ ಬಂತು.
ಹ್ಞೂ ಹ್ಞೂ
ಇವಾಗಲೂ ಎಲ್ಲರೂ ಯೋಚನೆ ಮಾಡ್ತಾ ಇರ್ತಾರೆ, ಶಾರ್ಟ್ ಲಿಸ್ಟ್ ಮಾಡ್ತಾ ಇರ್ತಾರೆ, ಎಲ್ಲಿ ತಗೊಳ್ಳೋದು ಏನು ಮಾಡೋದು ಅಂತ. ಕೆಲವರು ಕನ್ಫ್ಯೂಷನ್ ಇರ್ತಾರೆ, ಡಾಕ್ಯುಮೆಂಟೇಶನ್ ಗೊತ್ತಿರಲ್ಲ, ಡೈರೆಕ್ಷನ್ ಇಲ್ಲದೆ ಹುಡುಕ್ತಾ ಇರ್ತಾರೆ, ಹೆಂಗೆ ತಗೊಳ್ಳೋದು ಏನು ಮಾಡೋದು.
ಹ್ಞೂ
ಇಂಥವ್ರಿಗೆಲ್ಲರೂ ಒಂದು ಒಳ್ಳೆ ಸೊಲ್ಯೂಷನ್ ಇಲ್ಲಿದೆ.
ಓಕೆ.
ಆರಾಮಾಗಿ ಇಲ್ಲಿ ಬನ್ನಿ, ಇಲ್ಲಿ ಒಳ್ಳೆ ಡಾಕ್ಯುಮೆಂಟ್ಸ್ ಫ್ರೀ ಇದೆ, 100% ರಿಲೀಸ್ ಇದೆ, BMRDA approved, entire layout ಎಲ್ಲ ಕಡೆನೂ ಈ ಸರೌಂಡಿಂಗ್ ಫುಲ್ ಎಷ್ಟು ಇಷ್ಟು ಕಡಿಮೆಗೆ ಇಷ್ಟು ಒಳ್ಳೆ ಡೆವಲಪ್ಮೆಂಟ್ಗೆ ಯಾರೂ ಕೊಡ್ತಾ ಇಲ್ಲ.
ಹ್ಞೂ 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 ಹ್ಞೂ
ನಾವು 100% ಜೆನ್ಯೂನಿಟಿ ಇದೆ. ನಾವು ಯಂಗ್ಸ್ಟರ್ಸು, ನಾವು ಬೆಳಿಬೇಕು, ತಗೊಳ್ಳೋರು ಬೆಳಿಬೇಕು, ಇನ್ನೂ ಚೆನ್ನಾಗಿ ಎಲ್ಲರೂ ಬೆಳಿಬೇಕಂತಾನೆ ಇಷ್ಟು ಕಡಿಮೆ ಪ್ರೈಸ್ಗೆ ನಾವು ಇಷ್ಟು ಲೇಔಟ್ ಕೊಡ್ತಾ ಇದೀವಿ, ಇದು ಸೈಟ್ಸ್ ಕೊಡ್ತಾ ಇದೀವಿ.
ಹ್ಞೂ ಹ್ಞೂ ಕಡಿಮೆ ಪ್ರೈಸ್ಗೆ.
ಹೌದು.
ಸೂಪರ್, ಚೆನ್ನಾಗಿ ಹೇಳಿದ್ರಿ.
ಹ್ಞೂ
ಸೊ ನಾವು ಕೂಡ ಯಂಗ್ಸ್ಟರ್ಸು ಸರ್, ನಾವು ಕೂಡ ಬೆಳಿಬೇಕು, ಜೊತೆಗೆ ತಗೊಳ್ಳೋರು ಕೂಡ ಖುಷಿಯಿಂದ ಬೆಳಿಬೇಕು ಅನ್ನೋ ಉದ್ದೇಶ ಹೇಳಿದ್ರು ಸರ್.
ಬೆಲೆ.
ಖುಷಿ ಆಯಿತು ನಿಮ್ಮ ಉದ್ದೇಶನ ಕೇಳಿ.
ಹೌದು, thank you sir.
So ಅದೇ ರೀತಿ ಈ ಲೇಔಟ್ನ ಡೀಟೇಲ್ಸ್ ಬಗ್ಗೆ ಬಂದ್ಬಿಡೋಣ ಸರ್.
ಹೌದು ಸರ್.
ಟೋಟಲ್ ಆಗಿ ATR ಕೀರ್ತಿ ಇನ್ಫಿನಿಟಿ ಲೇಔಟಲ್ಲಿ ಎಷ್ಟು ಸೈಟ್ಗಳಿದಾವೆ ಸರ್?
ಸರ್, ಟೋಟಲು 90 ಸೈಟ್ ಇದೆ ಸರ್.
90.
ಹೌದು ಹೌದು, ಟೋಟಲ್ 90 ಸೈಟಲ್ಲಿ ಸರ್ ಆಲ್ಮೋಸ್ಟ್ 60 ಸೈಟು ಸೋಲ್ಡ್ ಔಟ್ ಆಗಿದೆ ಸರ್ ಆಲ್ರೆಡಿ.
ಓಕೆ, ಅದರಲ್ಲಿ ಏನಾದ್ರು ಸೋಲ್ಡ್ ಆಗಿದೆಯಾ? 60.
ಹೌದು ಸರ್, ಹೌದು
ಓ, ಈಗ ಉಳಿದಿರೋ ದಿನ 30 ಸೈಟ್ಸ್ ಅಷ್ಟೇ.
ಸರ್. ಜಸ್ಟ್ 30 ಸೈಟ್ ಇರೋದು.
35 ಸೈಟ್ಸು.
ಹೌದು ಸರ್.
ಯಾವ್ಯಾವ ಡೈಮೆನ್ಷನ್ ಇದೆ ಸರ್?
ಸರ್, ಎಲ್ಲ 30-50 ಮಾತ್ರನೇ ಇರೋದು, ಮಿಕ್ಕಿದ್ದು ಎಲ್ಲ ಸೋಲ್ಡ್ ಔಟ್ ಆಗಿದೆ ಸರ್.
30-40 ಇಲ್ಲ,
30-40 sold out, 20-30 ಇಲ್ವೇ ಇಲ್ಲ.
20-30ನೂ ಇಲ್ಲ. So only 30-50.
30-50 ಮಾತ್ರ ಅವೈಲಬಲ್ ಇರೋದು ಸರ್.
ಸೂಪರ್. ಸೊ ಇತ್ತೀಚೆಗೆ ಈಗ ಒಂದು ರೂಲ್ಸ್ ಬಂತು, 1 ಮೀಟ್ರ್ ಬಿಟ್ಬಿಟ್ಟು ಮನೆ ಕಟ್ಟಬೇಕು, ನಿಮ್ಮ 30-40 ಸೈಟ್ ಆಗಿರಲಿ ಎಷ್ಟೇ ಆಗಿರಲಿ ಅನ್ನೋದು ಕೂಡ.
ಹ್ಞೂ ಹ್ಞೂ ಹೌದು ಸರ್, ಹೌದು. ಅದಕ್ಕೆ ನೆಕ್ಸ್ಟ್ ಫ್ಯೂಚರ್ ಪ್ರಿಫರೆನ್ಸ್ ಎಲ್ಲ 30-40 ಕಡಿಮೆ ಆಗುತ್ತೆ. ಅದಕ್ಕೆ ನಾವು 30-50 ಮಾತ್ರನೇ ಪ್ಲಾನ್ ಮಾಡಿರೋದು ಈ ಎಂಟೈರ್ ಲೇಔಟಲ್ಲಿ.
ಹಾಂ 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 ಹಾಂ
ಮೆಜಾರಿಟಿ ಆಫ್ ಸೈಟ್ಸು ಬರೀ 30-50ಯಲ್ಲೇ ಇರುತ್ತೆ ಸರ್. ನೀವು 1 ಮೀಟರ್ 1 ಮೀಟ್ರ್ ಬಿಟ್ರು ನಿಮಗೆ ಮನೆ ತುಂಬ ಚೆನ್ನಾಗಿ ಕಟ್ಬೋದು ಸರ್.
ಅಲ್ವಾ?
ಹೌದು, ಸ್ಪೇಸಿಯಸ್ ಆಗಿ ಬರುತ್ತೆ.
ಸೊ ಆ ಉದ್ದೇಶದಿಂದ ಇತ್ತೀಚೆಗೆ ಟ್ರೆಂಡ್ 30-50ನೇ ಹೈಲೈಟ್ ಆಗೋದು.
ಹೌದು ಸರ್, ಹೌದು
ಸೊ ಇರೋದ್ರಲ್ಲಿ ಆಲ್ರೆಡಿ 30-40 ಅಂದರೆ ಕಂಫರ್ಟ್ ಇರುತ್ತೆ.
ಹೌದು
ಅದರಲ್ಲಿ ನೀನು 1 ಮೀಟ್ರ್ ಒಳಗೆ ಹಾಕೊಳಪ್ಪ ಅಂದ್ರೆ ನೀನು ಕಂಜೆಸ್ಟೆಡ್ ಮಾಡಿರ್ತೀಯಪ್ಪ ಸೈಟು ಅಂತಂದು ಹೇಳ್ಬಿಟ್ಟು ಗೌರ್ಮೆಂಟ್ ಬೈಕೋಬೋದು.
ಹೌದು ಸರ್, ಹೌದು. ಹ್ಞೂ
ಅಂಥವ್ರಿಗೆ 30-50 50ನೇ ನೋಡಬೇಕಾಗುತ್ತೆ.
ಹೌದು sir, 30-50 is better option for future sir.
Okay okay ಓಕೆ ಸರ್, ಈಗ ಏನು ಅಪ್ರೂವಲ್ ಬರುತ್ತೆ ಇದು?
ಇವಾಗೆಲ್ಲ ಫ್ಯೂಚರ್ಗೆ. ಹ್ಞೂ ಸರ್, ಇದು BMRDA approved individual e khata site ಇದು.
ಹ್ಞೂ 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 ಹ್ಞೂ
ಆಲ್ಮೋಸ್ಟ್ ಎಲ್ಲ ಆಲ್ಮೋಸ್ಟ್ ರಿಲೀಸ್ ಆಗಿದೆ, direct for registration and construction.
ಹ್ಞೂ So ಈ ಲೊಕೇಶನ್ ಇದು GB ಅಂತ ಇದೆ.
ಸರ್, ಈ ಲೊಕೇಶನ್ ಬಂದು ನಿಮಗೆ GBA Greater Bengaluru Authority under ಬರುತ್ತೆ ಸರ್, ಬರುತ್ತೆ.
ಹಾಂ ಹಾಂ ಬರುತ್ತಾ ಇದು?
ಇದು ಅಂಡರ್ ಬರ್ತಿದೆ ಆಲ್ರೆಡಿ.
ಓಕೆ ಓಕೆ ಓಕೆ. ಹಾಂ ಸೂಪರ್.
ಬಂದಿದೆ ಕೂಡ.
ಈಗಿನ 30 ಸೈಟ್ಸ್ ಮಾತ್ರ ಇದೆ ಅಂತ ಹೇಳ್ತಾ ಇದ್ದೀರಾ.
ಜಸ್ಟ್ 30 ಸೈಟ್ ಇರೋದು ಸರ್.
BMRDA individual ಈ ಖಾತಾ ಇಮಿಡಿಯೇಟ್ ರಿಜಿಸ್ಟ್ರೇಷನ್ ರೆಡಿ ಇದೆಯಾ?
ಈ ಖಾತಾ ಸೈಟ್. Registration and construction immediate ready ಇದೆ sir.
Okay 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 okay.
Sir, ಇಲ್ಲಿ
30 sites, 30 50 ಮಾತ್ರ ಇರ್ತಕ್ಕಂಥ.
30 50 ಮಾತ್ರ ಸರ್.
30 30 ಫುಲ್ಲು.
ಹೌದು ಸರ್.
30 ಸೈಟ್ಗಳು.
30 ಸೈಟ್ಗಳು.
ಇಮಿಡಿಯೇಟ್ ರಿಜಿಸ್ಟ್ರೇಷನ್ಗೂ ರೆಡಿ ಇದೆ.
ರೆಡಿ ಇದೆ ಸರ್, ರೆಡಿ ರೆಡಿ.
ಓಕೆ, ಲೋನ್ ಎಷ್ಟು ಪರ್ಸೆಂಟೇಜ್ ಆಗ್ಬೋದು?
ಸರ್, ಲೋನ್ ನಾವು 70% ಕೊಡ್ತಾ ಇದೀವಿ.
ಲೋನು?
ಹೌದು.
70% ಲೋನ್ ಆಗುತ್ತೆ.
ಹೌದು, 70.
ಅದಕ್ಕೇನು ವರಿ ಮಾಡೋ ಅವಶ್ಯಕತೆ ಇಲ್ಲ.
ವರಿ ಮಾಡೋ ಅವಶ್ಯಕತೆ ಇಲ್ಲ. ಮೇನ್ HDFC, LIC, Canfin ಇಲ್ಲ, LIC, IDFC ಇದರಲ್ಲೆಲ್ಲ ಲೋನ್ ಸಿಗುತ್ತೆ ಸರ್.
ಸೂಪರ್. ಸೊ ಲೋನಲ್ಲಿ ನೋಡ್ತಿರ್ತಕ್ಕಂಥವ್ರಿಗೆ ಅಪ್ ಟು 70% ಲೋನ್ ಕೂಡ ಆಗುತ್ತೆ. ಸರ್, ನಿಮ್ಮ ಲೇಔಟ್ನ ಅಮ್ಯುನಿಟೀಸ್ ಬಗ್ಗೆ ಮಾತಾಡೋಣ. ಏನೆಲ್ಲ ಅಮ್ಯುನಿಟೀಸ್ ಕೊಟ್ಟಿದ್ದೀರಾ ಸರ್ ಇಲ್ಲಿ?
ಸರ್, ನಾವು ಈ ಲೇಔಟ್ ನೋಡಿ, ಗ್ರ್ಯಾಂಡ್ ಎಂಟ್ರೆನ್ಸ್ ನೀವು ಸ್ಟಾರ್ಟಿಂಗ್ ಇಂದ ನೋಡ್ಬೋದು. ಗ್ರ್ಯಾಂಡ್ ಎಂಟ್ರೆನ್ಸ್ ಆರ್ಚ್ ಆಗಲಿ, CC roads, CC drains, underground cabling, ಆಮೇಲೆ ಸ್ಟ್ರೀಟ್ ಲೈಟ್ಸು, ಆಮೇಲೆ 1.25 lakh litres water tank, STP, ಆಮೇಲೆ ಪಾರ್ಕ್ಸ್, ನಾಲ್ಕು ಪಾರ್ಕ್ ಕೊಟ್ಟಿದ್ದೀವಿ. ಪ್ಲಸ್
ಎಲ್ಲ ಅಂಡರ್ಗ್ರೌಂಡ್ ಕೇಬಲಿಂಗ್?
ಎಲ್ಲ sir, entire thing underground cabling sir.
But ನಿಮ್ದು ಸೈಟ್ ನಂಬರ್ ಬಹಳ ಇಷ್ಟ ಆಯ್ತು ಸರ್ ನಮ್ಗೆ.
ಹೌದು ಸರ್, ಹೌದು. ಸೊ ಅದು ಗ್ರಾನೈಟ್ ಅಲ್ಲಿ ಕಾರ್ವಿಂಗ್ ಮಾಡಿರೋದು ಅದು ಫುಲ್ಲು.
ಆಸ್ ಪರ್ ರೂಲ್ಸ್ ಗೌರ್ಮೆಂಟ್ ಏನಾದ್ರು ಹಿಂಗೇ ಮಾಡಿಸಿ ಸೈಟ್ ನಂಬರ್ ಅಂತ ಏನಾದ್ರು ಹೇಳ್ತಾರ?
ಏನಿಲ್ಲ ಸರ್.
ಮತ್ತೆ ಯಾಕೆ ಇಷ್ಟೊಂದು ಎಫರ್ಟ್?
ನಾವು ಸ್ವಲ್ಪ ಪ್ಯಾಷನೇಟ್ ಇಟ್ಕೊಂಡು ಮಾಡ್ತಾ ಇದೀವಿ ಸರ್, ಅಷ್ಟೇ.
ಅಂದ್ರೆ ಚೆನ್ನಾಗಿರ್ಬೇಕು ಅಂತ.
ತುಂಬಾ ಚೆನ್ನಾಗಿರ್ಬೇಕು, ಚೆನ್ನಾಗಿರೋದೇ ಕೊಡಬೇಕು ಅಂತ ಸರ್.
ಸೂಪರ್. ಅಂದ್ರೆ ಆ ಸೈಟ್ ನಂಬರ್ ತಗಂತಕ್ಕಂಥವ್ರಿಗೆ, ಆ ಸೈಟ್ ನಂಬರಲ್ಲಿ ಸೈಟ್ನ ಅಂತಕ್ಕಂಥವ್ರಿಗೆ, ಬಂದಿರೋರು ನೋಡಪ್ಪ ಇದೇ ನನ್ನ ಸೈಟು ಅಂತ ತೋರಿಸಿದ್ರೆ ಆ ಬೋರ್ಡ್ ನೋಡೇ ಖುಷಿಯಾಗೋಗುತ್ತೆ, ಇಲ್ಲಿ ನಂದೊಂದು ಸೈಟ್ ಇದೆ.
ಹೌದು.
ATR ಕೀರ್ತಿ ಇನ್ಫಿನಿಟಿಲಿ ಅಂತಕ್ಕಂಥದ್ದು. ನೀವು ಹೇಳೋ ಪ್ರಕಾರ ಅಂಡರ್ಗ್ರೌಂಡ್ ಕೇಬಲಿಂಗ್, ಕರೆಂಟಿನ ವ್ಯವಸ್ಥೆ ಮತ್ತೆ ನೀರಿನ ವ್ಯವಸ್ಥೆ ಎಲ್ಲ ಇದೆ. ಎಷ್ಟು ಬೋರ್ ಇದೆ ಸರ್ ಇಲ್ಲಿ?
ಸರ್, ಎರಡು ಬೋರ್ ಇದೆ.
ಪಾರ್ಕ್ ಎಷ್ಟಿದೆ?
ಸರ್, ನಾಲ್ಕು ಪಾರ್ಕ್ ಇದೆ.
ನಾಲ್ಕು ಪಾರ್ಕ್ ಕೊಟ್ಟಿದ್ದೀರಾ.
ಹೌದು, ನಾಲ್ಕು ಪಾರ್ಕ್ ಕೊಟ್ಟಿದ್ದೀವಿ.
ಸೂಪರ್. CA ಜಾಗ ಎಲ್ಲ ಕಂಪ್ಲೀಟ್ ಆಗಿ ಏನೇನು ಬಿಡಬೇಕು ಪ್ರತಿಯೊಂದು ಬಿಟ್ಟು, ಸೊ ಕಂಫರ್ಟ್ ಆಗಿ ಏನೊಂದು ಬಂಗ್ಲೆಗಳನ್ನ ಕಟ್ಕೋಬೇಕು, ಒಂದು ಬಿಲ್ಡಿಂಗ್ಗಳು ಕಟ್ಕೋಬೇಕು ಕಂಫರ್ಟ್ ಆಗಿ, ಆ ತರ ಇದೆ ಅಲ್ವಾ ಸರ್?
ಆಮೇಲೆ CA ಜಾಗ. ಸರ್, ಹೌದು. ಹೌದು ಸರ್,
90 ಸೈಟಲ್ಲಿ ಎಲ್ಲ ಸೋಲ್ಡ್ ಔಟ್, ಉಳಿದಿರೋದೇ 30 ಸೀಟು.
ಜಸ್ಟ್ ಹೌದು, ಬರೀ 30 50 ಮಾತ್ರ ಇರೋದು.
30 50. ಕರೆಂಟ್ ಆಲ್ರೆಡಿ ರನ್ನಿಂಗ್ ಇದೆಯಾ?
ಸರ್, ಆಲ್ರೆಡಿ ರನ್ನಿಂಗ್ ಅಲ್ಲಿ ಇದೆ.
ವಾಟರ್ ಆಲ್ರೆಡಿ ಸೊ ಅಲ್ಲಿ ಓವರ್ ಟ್ಯಾಂಕ್ ಎಷ್ಟು ಲೀಟರ್ ಅಂದ್ರೆ?
ಆಲ್ರೆಡಿ ಬರ್ತಾ ಇದೆ ಸರ್. ಸರ್, 1.25 lakh litre, 1.25 lakh litre.
1.25 lakh.
Over head tank.
Okay, super. Entrance grand arch ಕೊಟ್ಟಿದ್ದೀರಾ. ಓಕೆ ಸರ್, ಇಲ್ಲ ಅಮ್ಯುನಿಟೀಸ್ ಬಗ್ಗೆ ತಿಳ್ಕೊಂಡಾಗ, ಸೊ ಆಸ್ ಪರ್ BMRDA ತಗೊಂತಾರ ಸೈಟ್ ಏನು ಕ್ವಾಲಿಟಿ ಇದೆಯೋ ಅದಕ್ಕಿಂತ ಒಂದು ಲೆವೆಲ್ ಜಾಸ್ತಿ ಇದೆ ಅಂತಾನೆ ನೀವು ಹೇಳೋ ಪ್ರಕಾರ. ಅವ್ರು ನೋಡ್ತಾರೆ, ಡೈರೆಕ್ಟಾಗಿ ಬಂದಾಗಲೂ ಕೂಡ ಅವ್ರಿಗೆ ಗೊತ್ತಾಗುತ್ತೆ, ವಿಡಿಯೋದಲ್ಲಿ ನೋಡ್ತಾ ಇರ್ಬೇಕಾದ್ರೂ ಕೂಡ ಗೊತ್ತಾಗ್ತಾ ಇರುತ್ತೆ. ಇದು ಬಿಟ್ಟು ಸುತ್ತಮುತ್ತ ಡೆವಲಪ್ಮೆಂಟ್ ಅಂತ ಬಂದ್ರೆ, ಅಂದ್ರೆ ಯಾಕೆ ಅಂದ್ರೆ ಇಲ್ಲಿ ಕೆಲವರು ಇನ್ವೆಸ್ಟ್ಮೆಂಟ್ ನೋಡ್ತಾ ಇರ್ತಾರೆ.
ಹೌದು ಸರ್.
ಸೊ ನಾನು ಮನೆ ಕಟ್ಟಲ್ಲಪ್ಪ, ಇನ್ವೆಸ್ಟ್ಮೆಂಟ್ ನೋಡ್ತಾ ಇದ್ದೀನಿ, ಸುತ್ತಮುತ್ತ ಡೆವಲಪ್ಮೆಂಟ್ ಇದ್ರೆ ಮಾತ್ರ ನನ್ನ ಇನ್ವೆಸ್ಟ್ಮೆಂಟ್ ಸ್ವಲ್ಪ ಅಪ್ರಿಶಿಯೇಟ್ ಅನ್ಸೋದು ಅಂತ ಯೋಚ್ನೆ ಮಾಡ್ತಾರೆ.
ಡೆಫಿನೆಟ್ ಆಗಿ ಸರ್, ಡೆಫಿನೆಟ್.
ಏನ್ ಡೆವಲಪ್ಮೆಂಟ್ ಹೇಳ್ತೀರಾ ಅಲ್ಲಿಗೆ?
ಸರ್, ಇಲ್ಲಿ ನೋಡಿ ಸರ್, ಇಲ್ಲಿ ಜಸ್ಟ್ ಬೇಕಾಗಿರೋದು ಇವಾಗೆಲ್ಲ ಕನೆಕ್ಟಿವಿಟಿ. ನೋಡಿ, ನಮ್ದೇನು ಕನೆಕ್ಟಿವಿಟಿ, ನೀವು ಮೈಸೂರು ರೋಡಿಂದ ನೋಡಿ, ಜಸ್ಟ್ ನೀವು ಒಂದು 15 ನಿಮಿಷದಲ್ಲಿ ಇಲ್ಲಿ ರೀಚ್ ಆಗ್ತೀರಾ. ಹೆಜ್ಜಾಲ ರೈಲ್ವೆ ಸ್ಟೇಷನ್ ಜಸ್ಟ್ 10 ನಿಮಿಷ ರೀಚ್ ಆಗ್ತೀರಾ. ನೆಕ್ಸ್ಟ್ ನಮ್ದು STRR road just 10 ಮಿನಿಟ್ಸಲ್ಲಿ ಇಲ್ಲಿಂದ ರೀಚ್ ಆಗುತ್ತೆ ಸರ್. 5 ಟು 10 ಮಿನಿಟ್ಸಲ್ಲಿ ನೀವು STRR road reach ಆಗ್ತೀರಾ. ಇಲ್ಲಿ ಬರ್ತಾ ಇದೆ, STRR road ಪ್ಲಾನಲ್ಲಿ ಇದೆ. ಪ್ಲಸ್ ನಿಮಗೆ ನೋಡಿ, ತಾವರೆಕೆರೆ ಜಸ್ಟ್ 5-10 ಮಿನಿಟ್ಸು.
ಸೊ ಇದೆಲ್ಲ ಕನೆಕ್ಟಿವಿಟಿ ಈಸಿ ಇರೋದ್ರಿಂದ ನಿಮಗೆ ಅಪ್ರಿಸಿಯೇಷನ್ ಬೇಗ ಸಿಗುತ್ತೆ ಸರ್.
ಬೇಗ ಸಿಗುತ್ತೆ.
ಟುವರ್ಡ್ಸ್ ಬೆಂಗಳೂರಿಗೆ ಕನೆಕ್ಟಿವಿಟಿ ತುಂಬ ಈಸಿ ಆಗಿದೆ.
ಸೂಪರ್. ಇತ್ತೀಚೆಗೆ ಆಲ್ಮೋಸ್ಟು ಇದು ಯಾವುದು, ಸೊ BDA sites ಅವೆಲ್ಲ ನಿಯರ್ ಇದೆ, ಕೆಂಪೇಗೌಡ ಲೇಔಟ್ ಅದೆಲ್ಲ ಕೂಡ.
ಹೌದು ಸರ್. ಕೆಂಪೇಗೌಡ ಲೇಔಟ್ ಆಗಲಿ, ವಿಶ್ವೇಶ್ವರಯ್ಯ ಲೇಔಟ್ ಆಗಲಿ, ರಾಮೋಹಳ್ಳಿ ಹತ್ರ ನೀವು ಎಲ್ಲ ಕಡೆನೂ 5,500 6,000 ಇದೆ ಸರ್ ರೇಟು.
ಹ್ಞೂ ಹ್ಞೂ ಹ್ಞೂ
ಬಟ್ ನಾವು ಜಸ್ಟ್ ಬರೀ ಕಡಿಮೆ ಪ್ರೈಸಿಗೆ ಕೊಡ್ತಾ ಇದ್ದೀವಿ.
ಹೌದು, ನೀವು ಆಗಲೇ ನಾರ್ಮಲಾಗಿ ಮಾತಾಡ್ತಾ ಹೇಳಿದ್ರಿ, DC conversion ಬೆಲೆಯಲ್ಲಿ BMRDA ಈ ಖಾತಾ ಸೈಟ್ಗಳನ್ನ ಕೊಡ್ತಾ ಇದ್ದೀನಿ ಅಂತ ಹೇಳಿದ್ರಿ ಅಲ್ವಾ ಸರ್?
ಹೌದು ಸರ್, ಹೌದು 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 ಸರ್.
ಓಕೆ, ಏನು ಪ್ರೈಸ್ ಕೊಟ್ಟು ಮಾಡ್ತಾ ಇದ್ದೀರಾ ಈಗ?
ಸರ್, ಜಸ್ಟ್ ನಾವು 2800 ರುಪೀಸ್ ಕೊಟ್ಟು ಮಾಡ್ತಾ ಇದ್ದೀವಿ ಸರ್.
2800 ರೂಪಾಯಿ ಪರ್ ಸ್ಕ್ವೇರ್ ಫೀಟ್ ಹಂಗೆ ಕೊಡ್ತಾ ಇದ್ದೀರಾ.
ಹೌದು ಸರ್, ಹೌದು
ಇರೋದೇ 30-50 ಸ್ಕ್ವೇರ್ ಫೀಟ್ ಡೈಮೆನ್ಷನಲ್ಲಿ ಇರ್ತಕ್ಕಂಥದ್ದು. ಸೊ 2800 ರೂಪಾಯಿ, ಅದರಲ್ಲೂ ನೆಗೋಷಿಯಬಲ್.
ಹೌದು ಸರ್, ಹೌದು. ನೆಗೋಷಿಯಬಲ್ ಮಾಡೋಣ ಸರ್, ನಿಮ್ಮ ಸಂಸ್ಥೆ ಕಡೆಯಿಂದ ಬಂದರೆ.
ಸೊ MVP channel ಅಂತ ಹೇಳಿದ್ರೆ ಸಾಕು, ಅದರಲ್ಲಿ ನೆಗೋಷಿಯಬಲ್ ಮಾಡಿಕೊಡ್ತೀರಾ?
ಎಸ್, ಗಾಡಿನೇ ಫ್ರೀ ಕೊಡ್ತೀವಿ ಸರ್.
ಹಾಂ,
ಹೌದು ಸರ್.
ಸೈಟ್ ಫ್ರೀ ಕೊಡಲ್ಲ, ಗಾಡಿ ಫ್ರೀ ಕೊಡ್ತೀರಾ?
ಸೈಟ್ ಅಲ್ಲ ಸರ್, ಗಾಡಿ ಸರ್. ಹೌದು ಸರ್, ಹೌದು.
ಏನು ಗಾಡಿ ಫ್ರೀ ಕೊಡ್ತೀರಾ ಸರ್?
ಎಲೆಕ್ಟ್ರಿಕ್ ವೆಹಿಕಲ್ ಫ್ರೀ ಕೊಡ್ತೀವಿ ಸರ್.
ಎಲೆಕ್ಟ್ರಿಕಲ್ ವೆಹಿಕಲ್ನ ಫ್ರೀಯಾಗಿ ಕೊಡ್ತೀರಾ?
ಹೌದು ಸರ್, ಫ್ರೀ. ಸೈಟ್ ಬುಕ್ ಮಾಡಿದ್ರೆ ಎಲೆಕ್ಟ್ರಿಕ್ ವೆಹಿಕಲ್ ಫ್ರೀ ಸರ್.
ಸೊ ನಾವು ನೆಗೋಷಿಯಬಲ್ ಮಾಡಿನೂ ಕೇಳ್ತೀವಿ ಬೈಕ್ನ.
ಮಾಡೋಣ ಸರ್ ನಿಮ್ಮ ಸಂಸ್ಥೆ ಕಡೆಯಿಂದ.
2800 ಹೇಳಿರ್ತೀರಾ, ಬೈಕ್ ವಿಚಾರ ಮಾತಾಡಲ್ಲ, ನೆಗೋಷಿಯಬಲ್ ಫಸ್ಟ್ ಮಾತಾಡ್ಬಿಡ್ತೀವಿ.
ಹೌದು, ಓಕೆ ಓಕೆ <laughs>
ಎಷ್ಟಾಗುತ್ತೆ ಫೈನಲಿ, ಅದಾದಮೇಲೆ ನಮಗೆ ಬೈಕ್ ಕೊಡಲೇಬೇಕು.
ಓಕೆ ಸರ್, ಕೊಡ್ತೀವಿ ಸರ್, ಪಕ್ಕಾ ಸರ್.
ಪಕ್ಕನಾ? ಶೋರಾ ಸರ್?
ನಿಮ್ಮ ಕಡೆಯಿಂದ ಬಂದರೆ ಪಕ್ಕಾ ನಂಬೋದು ಸರ್, ಕೊಡ್ತೀವಿ.
ನಂಬೋದಾ? ಓಕೆ, 2800 ರೂಪಾಯಿ, ಅದರಲ್ಲೂ ನೆಗೋಷಿಯಬಲ್ ಆಗಿ ಜಗ್ಗಾಡಿ ಕೊನೆಗೆ ಇದೇ ಪ್ರೈಸು ಸರ್ ಆಗೋದು ಅಂತಾಗ ನಿಂತ್ಕೊಂಡ್ರು ಕೂಡ ಅವಾಗಲೂ ನಿಮಗೆ ಎಲೆಕ್ಟ್ರಿಕ್ ಬೈಕ್ನ ಕೊಡ್ತಾರೆ.
ಎಸ್, ಶೂರ್, ವಿಚಾರಿಸ್ಬೋದು ಸರ್.
ಸೊ ಅದನ್ನು ವಿಚಾರಿಸ್ಬೋದು ಅಲ್ವಾ ಸರ್? ಸೊ ಇಷ್ಟು ಸರ್. ಈಗ ಸೈಟ್ ನೋಡ್ತೀವಿ, ವಿಸಿಟ್ ಮಾಡ್ತೀವಿ, ವಿಡಿಯೋದಲ್ಲಿ ನೋಡಿರ್ತೀವಿ, ಕಾಲ್ ಮಾಡ್ತೀವಿ, ಏನೋ ಒಂದು ಮಾಡ್ತೀವಿ ಒಟ್ಟಿನಲ್ಲಿ ಆಫೀಸಿಗೆ ಬಂದು.
ಹೌದು ಸರ್,
ಈಗ ಲೀಗಲ್ ಡಾಕ್ಯುಮೆಂಟ್ ತಗೊಂಡೋಗಿ ಚೆಕ್ ಮಾಡಿಸ್ಲೇಬೇಕು.
ಹೌದು ಸರ್, ಹೌದು
ಮಾಡಿಸ್ತಕ್ಕಂಥ ಎಷ್ಟೇ ಲೀಗಲ್ ಆಗಿದ್ರು ಮಾಡಿಸ್ತಕ್ಕಂಥದ್ದು ಅವ್ರ ಕರ್ತವ್ಯ, ಜವಾಬ್ದಾರಿ, ಅವ್ರ ದುಡ್ಡಿಗಿರ್ತಕ್ಕಂಥ ಜವಾಬ್ದಾರಿ ಅದು.
ಹೌದು ಸರ್, ಹೌದು ಹೌದು
ಸೊ ಎಷ್ಟು ತಗೊಂತೀರ ಲೀಗಲ್ ಡಾಕ್ಯುಮೆಂಟ್ ಕೊಡೋದಕ್ಕೆ?
ಸರ್. ಜಸ್ಟ್ 10,000 ರೂಪಾಯಿ ಕೊಡಿ ಸಾಕು, ನಾವು ಡಾಕ್ಯುಮೆಂಟ್ ಕೊಡ್ತೀವಿ. 15 ಡೇಸ್ ಟೈಮ್ ಕೊಡ್ತೀವಿ ಸರ್.
ಹ್ಞೂ ಹ್ಞೂ
ಅಷ್ಟರಲ್ಲಿ ನೀವು ಡಾಕ್ಯುಮೆಂಟ್ ಲೀಗಲ್ ಚೆಕ್ ಮಾಡ್ಕೊಂಡು ಬರ್ಬೋದು. ಬಂದ ತಕ್ಷಣ ರಿಮೈನಿಂಗ್ ಪ್ರೊಸೀಜರ್ ಮಾಡೋಣ ಸರ್.
ಲೀಗಲ್ಲು ಇರುತ್ತೆ, because ಇನ್ನೂ 60 ಸೈಟ್ ರಿಜಿಸ್ಟ್ರೇಷನ್ ಆಗಿರೋದ್ರಿಂದ ಎಲ್ಲ ಲೀಗಲ್ ಕ್ಲಿಯರ್ ಆಗಿರುತ್ತೆ.
100%.
ಬಟ್ ಆದರೂ ಕೂಡ ನಮ್ಮ ತಾತ ಒಪ್ಪಲಿಲ್ಲ, ನಮ್ಮ ಅತ್ತೆ ಒಪ್ಪಲಿಲ್ಲ, ನಮ್ಮ ಅಕ್ಕ ಒಪ್ಪಲಿಲ್ಲ, ಅವಾಗ ಏನು ಮಾಡ್ಬೇಕು?
ಹೌದು ಸರ್. ಹೌದು ಸರ್, ಒಂದೇ ಒಂದು ರೂಪಾಯಿನೂ ನಾವು ಕಟ್ ಮಾಡಲ್ಲ ಸರ್.
ನಾನು ಕೊಟ್ಟಿರೋ 10,000ಕ್ಕೆ
ಡೈರೆಕ್ಟ್ ಅದೇನಿದ್ರು ವಿತಿನ್ 3 ವರ್ಕಿಂಗ್ ಡೇಸಲ್ಲಿ ಇಮಿಡಿಯೇಟ್ ನಿಮ್ಮ ಅಮೌಂಟ್ ರಿಟರ್ನ್ ಆಗುತ್ತೆ.
1 ರೂಪಾಯಿ ಡಿಡಕ್ಷನ್ ಇಲ್ಲ, 10,000 ರೂಪಾಯಿ ಇಮಿಡಿಯೇಟ್ ರೀಫಂಡ್ ಮಾಡ್ತೀರಾ ಅಲ್ವಾ sir?
ಒಂದೇ ಒಂದು ರೂಪಾಯಿ ಡಿಡಕ್ಷನ್ ಇಲ್ಲ. Immediate refund sir, immediate refund.
ಎಲ್ಲ ಕ್ಲಿಯರ್ ಲೀಗಲ್ ಆಗಿದೆ
Legal 100% legal clear ಆಗಿದೆ ಸರ್. ಅದಕ್ಕೆ ಅಲ್ವಾ 60 ಸೈಟ್ ಸೋಲ್ಡ್ ಔಟ್ ಆಗಿರೋದು.
ಅಲ್ವಾ?
ಹೌದು,
ಸೂಪರ್. ಅದಕ್ಕೋಸ್ಕರನೇ ಸೊ ನಿಮ್ಮ ಪರ್ಸ್ನಲಿ ನಿಮ್ಮ ಆತ್ಮವಿಶ್ವಾಸ ಒಪ್ಪಿ ನಿಮ್ಮ ಆತ್ಮಸಾಕ್ಷಿಗೆ ಸರಿಯಾಗಿ ನಾನು ಸರಿಯಾದ ಜಾಗದಲ್ಲೇ ಸೈಟ್ನ ತಗೋತಿದ್ದೀನಿ ಅನ್ಸ್ಬೇಕಾದ್ರೆ ನಿಮ್ಮ ದುಡ್ಡಿಗೆ ನೀವು ಜವಾಬ್ದಾರಿತವಾಗಿ ಲೀಗಲ್ ಡಾಕ್ಯುಮೆಂಟ್ನ ಚೆಕ್ ಮಾಡಿಸಿದ್ರೆ ಅದು ಕ್ಲಿಯರ್ ಆಗಿರುತ್ತೆ. ಇವರು ಕೂಡ ಈ ವ್ಯವಹಾರ ಮಾಡ್ಬೇಕಾದ್ರೆ ನೀವು ಕೂಡ ಲೀಗಲ್ ಚೆಕ್ ಮಾಡಿಸೋ ವ್ಯವಹಾರ ಕೈ ಹಾಕಿರ್ತೀರ ಅಲ್ವಾ ಸರ್?
ಡೆಫಿನೆಟ್ ಆಗಿ ಸರ್. ನಾವು ನಮ್ಮ ಬಂಡವಾಳ ಹಾಕ್ಬೇಕಾದ್ರೂ ನಾವು ಲೀಗಲಾಗಿ ಚೆಕ್ ಮಾಡಿಬಿಟ್ಟೆ ಅಲ್ವಾ ಹಾಕೋಕ್ಕಾಗೋದು.
ಅಷ್ಟು ಈಸಿಯಾಗಂತೂ ಅಲ್ಲ. ಹ್ಞೂ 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 ಹ್ಞೂ
ಇಲ್ಲಾಂದರೆ ಮೋಸ ಇರೋದು, ಇವಾಗ ಮೋಸವಾದ ಇದರಲ್ಲಿ ಇಲ್ವಾ ಸೊಸೈಟಿಯಲ್ಲಿ ನಾವು ನೀಟಾಗಿದ್ರೇನೆ ಅಲ್ವಾ ಆಗೋದು.
ಹ್ಞೂ
ನಾವು ನಮ್ಮ ಕಡೆಯಿಂದ ಪಾಪ ನಂಬ್ಕೊಂಡು ಎಷ್ಟು ಜನ ತೊಗೊತಾರಲ್ಲ ಸರ್, ತೊಗೊಳ್ಳೋರು ಚೆನ್ನಾಗಿ ಆಗ್ಬೇಕಲ್ವಾ.
ಅಲ್ವಾ? ಹ್ಞೂ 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 ಹ್ಞೂ
ನಾವು ಕೈ ಇಡೋ ಕಡೆ ಚೆನ್ನಾಗಿದ್ರೆ ತಾನೇ ತೊಗೊಳ್ಳೋರು ಬಂದು ಚೆನ್ನಾಗಿರೋಕ್ಕಾಗೋದು.
ಹ್ಞೂ
ಸೊ ಅದರಿಂದ ನಾವು ಲೀಗಲ್ ಬಗ್ಗೆ ಯಾವುದು ಟೆನ್ಷನ್ ತೊಗೊಳಂಗಿಲ್ಲ ಸರ್. 100% ಕ್ಲಿಯರ್ ಆಗಿದೆ ಲೀಗಲು.
ಹ್ಞೂ ಹ್ಞೂ
ಜಸ್ಟ್ ಬಂದು ತೊಗೊಂಡು ಕಣ್ಮುಚ್ಕೊಂಡು ತೊಗೊಂಡು ಹೋಗ್ಬೋದು ಸರ್ ಅಂಥ ಪ್ರಾಪರ್ಟಿ. ಯಾಕಂದರೆ ನಾವು ಇಷ್ಟು ಬಂಡವಾಳ ಹಾಕಿ ಇಷ್ಟು ಡೆವಲಪ್ಮೆಂಟ್ ಮಾಡಿದ್ದೀವಿ ಅಂದರೆ ಸುಮ್ಮನೆ ಸುಮ್ಮನೆ ಮಾಡೋಕ್ಕಾಗಲ್ವಲ್ಲ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಕರೆಕ್ಟಾಗಿ ಇರೋದಕ್ಕೆ ಅಲ್ವಾ ನಾವು ಬಂಡವಾಳ ಹಾಕ್ಬಿಟ್ಟು 100% ಸೇಲ್ ಮಾಡೋಕ್ಕೆ ಬಂದಿರೋದು.
100% ಸರ್, 100%. ಡೈರೆಕ್ಟಾಗಿ ಹೇಳ್ಬೇಕಂದ್ರೆ ದೊಡ್ಡಾಲದ ಮರ rupees resort back side total 90 ಸೈಟ್ಗಳಿದ್ದಾವೆ. ಅದರಲ್ಲಿ ಆಲ್ರೆಡಿ 60 ಸೈಟ್ ಸೋಲ್ಡ್ ಔಟ್ ಆಗಿದ್ದಾವೆ.
ಹ್ಞೂ
ಉಳಿದಿರೋದೇ 30 ಸೈಟು, 30-50. ಅದು ಕೂಡ BMRDA individual ಈ ಖಾತಾ, 70% ಲೋನ್ ಆಗುವಂತಹ ಸೈಟ್ಗಳು, 2800 ರೂಪಾಯಿ, ಅದರಲ್ಲೂ ನೆಗೋಷಿಯಬಲ್ಲು. ಜೊತೆಗೆ ಒಂದು ಎಲೆಕ್ಟ್ರಿಕ್ ಸ್ಕೂಟರ್ನ ಉಚಿತವಾಗಿ ಗಿಫ್ಟಾಗಿ ಕೊಡ್ತಾರೆ ಆಫ್ಟರ್ ನೆಗೋಷಿಯಬಲ್ ಕೂಡ. ಸುಮ್ಮನೆ ನೆಗೋಷಿಯಬಲ್ ಮಾಡಿಬಿಟ್ರೆ ನಿಮಗೆ ಸ್ಕೂಟರ್ ಕೊಡಲ್ಲ, ಆ ಥರ ಅಲ್ಲ. ನೆಗೋಷಿಯಬಲ್ ಆದಮೇಲೂ ಕೂಡ ನೀವು ಅವರಿಗೆ ಸ್ಕೂಟರ್ನ ಉಚಿತವಾಗಿ ಕೊಡ್ತೀರಾ ಅಲ್ವಾ ಸರ್?
ಹೌದು ಸರ್, ಹೌದು
ಇಷ್ಟು ಕಾನ್ಸೆಪ್ಟು. ಸೊ ಎಲ್ರಿಗೂ ಕೂಡ ಅರ್ಥ ಆಯಿತು ಅಂತ ಅನ್ಕೋತೀನಿ ಸರ್. ಅರ್ಥಸಿದ್ಧಿ ವೆಂಚರ್ಸ್ ಕಡೆಯಿಂದ ಎಲ್ಲ ಡೀಟೇಲ್ಸ್ನ ತಿಳಿಸ್ಕೊಟ್ಟಿದ್ದೀರಾ. ಇನ್ನೇನಾದರೂ ಹೇಳೋದಿದೆಯಾ ಜನಗಳಿಗೆ ನಿಮ್ಮ ಕಡೆಯಿಂದ?
ಸರ್. ನಮ್ಮ ಕಡೆಯಿಂದ ಬೇರೆ ಎಲ್ಲೂ ಹೋಗಿ ಮೋಸ ಆಗಬೇಡಿ.
ಹ್ಞೂ ಹ್ಞೂ
ಇದು ಬಂದು ನಾವು ಫುಲ್ಲು ಬ್ಯಾಕ್ಗ್ರೌಂಡ್ ವೆರಿಫಿಕೇಷನ್ ಎಲ್ಲ ಚೆಕ್ ಮಾಡಿಕೊಂಡು ನೀಟಾಗಿ ಪ್ಲ್ಯಾನ್ ಮಾಡ್ಕೊಂಡು ತೊಗೊಂಡು ಪ್ಲ್ಯಾನ್ ಮಾಡಿ ಡೆವಲಪ್ಮೆಂಟ್ ಮಾಡಿ ರೆಡಿ ಇಟ್ಟಿರೋ ಪ್ರಾಪರ್ಟಿ ಇದು.
ಪ್ರಾಪರ್ಟಿ. ಹ್ಞೂ ಹ್ಞೂ
ಇದು ರೆಡಿ ಫಾರ್ ಡೈರೆಕ್ಟ್ ರಿಜಿಸ್ಟ್ರೇಷನ್ ಎಲ್ಲ ರೆಡಿ ಇದೆ. ಆರಾಮಾಗಿ ಬನ್ನಿ, ಎಲ್ಲೂ ಮೋಸ ಹೋಗಬೇಡಿ. ಇಲ್ಲೇ ಬಂದು ಇಲ್ಲೇ ತೊಗೊಳ್ಳಿ.
ಹ್ಞೂ ಹ್ಞೂ
ಯಾಕಂದರೆ ಒಳ್ಳೆ ಲೊಕೇಶನ್ ಇದೆ, ಒಳ್ಳೆ ಅಪ್ರಿಸಿಯೇಷನ್ ಇದೆ, GB under ಇದೆ, ಕನೆಕ್ಟಿವಿಟಿ ಈಸಿ ಇದೆ.
ಹ್ಞೂ ಹ್ಞೂ
ಸೊ ಇದೆಲ್ಲ ಪ್ರಿಫರೆನ್ಸು 100% ನೀಟಾಗಿದೆ ಸರ್.
ಹ್ಞೂ ಹ್ಞೂ
ಬಂದು ತೊಗೊಳ್ಳಿ, ಬೆನಿಫಿಟ್ ಆಗಿ ಸರ್.
ಅಷ್ಟೇ ಹೇಳ್ತೀರಾ? ಮತ್ತು ಅದಾದ
ಹೌದು, ಯಾಕಂದರೆ ಜಸ್ಟ್ 30 ಸೈಟ್ ಇರೋದ್ರಿಂದ ಬೇಗ ಬಂದು ಬೇಗ ಗ್ರ್ಯಾಬ್ ಮಾಡ್ಕೊಳ್ಳಿ ಅಷ್ಟೇ.
ಸೊ ಆಗಲೇ ನಾನು ಕೇಳೋದನ್ನು ಮರ್ತೆ ಸರ್, 30 ಸೈಟ್ಗಳಲ್ಲಿ ಒಂದು ವಿಲ್ಲಾ ಕಾನ್ಸೆಪ್ಟ್ ತಂದಿದ್ದೀನಿ ಸರ್ ಅಂತ ಹೇಳಿದ್ರಿ ನೀವು.
ಹೌದು ಸರ್, ಹೌದು ಹೌದು ಸರ್.
ಏನದು ವಿಲ್ಲಾ ಕಾನ್ಸೆಪ್ಟ್?
ಇವಾಗ ನಾವು ಕಸ್ಟಮರ್ಗೋಸ್ಕರ 2 ವಿಲ್ಲ ಕನ್ಸ್ಟ್ರಕ್ಟ್ ಮಾಡ್ತಾ ಇದ್ದೀವಿ. That is eco friendly.
Already ಮಾಡ್ತಾ ಇದ್ದೀರಾ
Yes, already start ಮಾಡ್ತೀವಿ ಸರ್.
ಕಸ್ಟಮರ್ಗೇನೆ?
ಹೌದು, ಕಸ್ಟಮರ್ಗೋಸ್ಕರನೇ ಮಾಡಿ.
ಓಕೆ, ಇದೇನಿದು 30 ಸೈಟ್ ಇವ್ರಿಗೇನಿದು villa concept?
Sir, villa concept ಇದೇನೆಂದರೆ ಕಸ್ಟಮರ್ಗಳಿಗೆ ಇವಾಗ ಬೇಕು ಅಂದರೆ ನಾವೇ ಕನ್ಸ್ಟ್ರಕ್ಟ್ ಮಾಡಿ ಕೊಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಓಕೆ,
ಜಸ್ಟ್ ಎಕೋ ಫ್ರೆಂಡ್ಲಿ ಹೌಸಸ್ ಅಂತ, ಗ್ರೌಂಡ್ ಫ್ಲೋರ್, ಫಸ್ಟ್ ಫ್ಲೋರು.
ನಿಮ್ಮ ಹತ್ರ ಅದು ಸ್ಕೆಚ್ ಇದೆಯಾ ಯಾವ ಥರ ಇಕೋ ಫ್ರೆಂಡ್ಲಿ
ಸ್ಕೆಚ್ ಎಲ್ಲ ಇದೆ ಸರ್, ನಿಮಗೆ ತಲುಪಿಸ್ತೀನಿ ಅದು.
ಅಲ್ವಾ? ಸೊ ಅದನ್ನು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು ಈಗ.
ಹೌದು
ಸೊ ಸ್ಕ್ರೀನ್ ಮೇಲೂ ಕೂಡ ಎಷ್ಟು ವೆರೈಟಿಯಲ್ಲಿ ಇಕೋ ಫ್ರೆಂಡ್ಲಿ ಡಿಸೈನ್ಸ್ ಕೊಡ್ತಾ ಇದ್ದೀರಾ ಸರ್?
ಹೌದು. ಹ್ಞೂ ಸರ್, ನಾವು 4 ವೆರೈಟೀಸ್ ಇದೆ. ಅದು ನಾವು ಅದು ನಿಮಗೆ ನಾನು ಕಳಿಸ್ತೀನಿ, ನೀವು ತೋರಿಸ್ಬೋದು ಸರ್.
4 ವೆರೈಟಿ. ಬಡ್ಜೆಟ್ ಏನೋ ಜಾಸ್ತಿ ಆಗುತ್ತಾ?
ತುಂಬ ಇಲ್ಲ sir, just 75 lakhs sir.
75 ಲಕ್ಷದಲ್ಲಿ ಯಾವುದಾದ್ರು
ಹೌದು ಸರ್, G+1.
G+1 70 ಲಕ್ಷದಲ್ಲಿ ಇಕೋ ಫ್ರೆಂಡ್ಲಿ ಹೌಸು ಅಲ್ವಾ?
ಹೌದು, ಎಕೋ ಫ್ರೆಂಡ್ಲಿ ಹೌಸಸ್ ಸರ್.
ಸೊ ಇಕೋ ಫ್ರೆಂಡ್ಲಿ ಅಂದರೆ ಯೂಶುವಲ್ ಆಗಿ ಸರ್ ನಾವು ಮಂಗಳೂರು ಹಂಚ್ ಥರನೇ ಈಗೆಲ್ಲ ಒಂಥರ ಲಕ್ಸುರಿಯಾಗಿ ಕಾಣ್ತಾ ಇರುತ್ತಲ್ಲ, ಆ ಥರವಿಲ್ಲ ನೀವು ಹೇಳ್ತಾ ಇರೋದು ಇಕೋ ಫ್ರೆಂಡ್ಲಿ ಅಂದರೆ?
ಹೌದು ಸರ್, ಹೌದು. ಹ್ಞೂ ಹೌದು ಸರ್, ಎಕೋ ಫ್ರೆಂಡ್ಲಿ ಮಂಗಳೂರು ಹೆಂಚು ಪ್ಲಸ್ ಎಕೋ ಫ್ರೆಂಡ್ಲಿ ಬ್ಲಾಕ್ಸ್ ಎಲ್ಲ ಯೂಸ್ ಮಾಡ್ತೀವಿ.
ಹ್ಞೂ ಹ್ಞೂ
it's all about ನಿಮಗೆ ನೇಚರಿಸ್ಟಿಕ್ ಆಗಿರುತ್ತೆ ಸರ್ ಎಲ್ಲ.
ಅದರಲ್ಲಿ ತುಂಬ ವೆರೈಟಿ ಇದೆ ಸರ್. ಇಕೋ ಫ್ರೆಂಡ್ಲಿ ಮನೆಯಲ್ಲಿ ಒಂದು ತಟ್ಟಿ ಮನೆ ಅಂತ ಕಟ್ತಾರೆ, ಲಕ್ಸುರಿ ಹೌಸ್ ಅಂತ ಕಟ್ತಾರೆ, ಜೊತೆಗೆ ಒಂದು ಹಳ್ಳಿ ವಾತಾವರಣನೇ ಐತಪ್ಪ ಈ ಮನೇಲಿ ಅನ್ನೋ ಥರನೂ ಕೇಳ್ತಾರೆ ಸರ್.
ಹೌದು ಹೌದು
ನಿಮ್ಮ ಡಿಸೈನಲ್ಲಿ ಸಿಮಿಲರ್ ಆಗಿ ಸ್ವಲ್ಪ ಚೇಂಜಸ್ ಕೇಳ್ತಾರೆ, ಮಾಡ್ಕೊಡ್ತೀರಲ್ವಾ?
ಹೌದು ಸರ್, ಹೌದು, ಡೆಫಿನೆಟಾಗಿ ಮಾಡಿಕೊಡ್ತೀವಿ sir.
ಶೋರಾ?
Sure sir, sure.
ಈಗೇನು ಡಿಸೈನ್ ನೋಡಿದ್ರೆ ಅದರಲ್ಲೇ ಡಿಫ್ರೆಂಟಾಗಿ ಕೇಳ್ತಾರೆ.
ಅದೇ ಡಿಫ್ರೆಂಟಾಗಿ ಕಸ್ಟಮೈಸ್ ಮಾಡಿಕೊಡ್ತೀವಿ.
70 ಲಕ್ಷದಲ್ಲಿ G+1 ಅಲ್ವಾ ಸರ್?
G+1. ಹೌದು ಸರ್, ಹೌದು
ಬಟ್ ಏನಂದರೆ ಕೆಲವೊಂದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಇರುತ್ತೆ. ನಾವು ಯಾರಿಗೋ ಒಂದು ಕಾಂಟ್ರಾಕ್ಟಿಗೆ ಕೊಡ್ತೀವಿ ಈ 2 ಲಕ್ಷ ಚದರಕ್ಕೆ, ಅವನಾಗ್ತಾನೆ 1,500 ರೂಪಾಯಿ ಫ್ಯಾನು, ನಾವು ಕೇಳ್ತೀವಿ 7,000 ರೂಪಾಯಿ ಫ್ಯಾನ್, 7,000 ರೂಪಾಯಿ ಹಾಕೋಕ್ಕಾಗಲ್ಲ, ಅದ್ರ ಜೊತೆ 1,500 ರೂಪಾಯಿಗೆ ಏನು ಎಕ್ಸ್ಟ್ರಾ ಆಗುತ್ತೋ ಇನ್ನೊಂದು 5,500 ರೂಪಾಯಿ ಅದನ್ನು ಕೊಡಪ್ಪ, ಅದನ್ನೇ ಹಾಕ್ತೀನಿ ಅಂತಾರೆ.
ಹೌದು ಸರ್. ಹ್ಞೂ ಹೌದು ಹೌದು ಸರ್, ಡೆಫಿನೆಟಾಗಿ ಆ ಥರ ಚೇಂಜಸ್ ಇದ್ದಾಗ ಡೆಫಿನೆಟಾಗಿ ಅವ್ರು ಕೋಪಪ್ ಮಾಡಿ ಅದೇನು ಬೇಕೋ ಮಾಡ್ಕೊಡ್ತೀವಿ ಸರ್.
ಸೊ ಆ ಥರ ಸಮ್ ಚೇಂಜಸ್ ಇದ್ದಾಗ ಓಕೆ ಓಕೆ, ಇನ್ಕ್ಲೂಡಿಂಗ್ ಕಾಂಪೌಂಡು, ಮೇಲ್ ವಾಲು, ಒಳಗಡೆ ಎಲ್ಲ quality.
ಕಸ್ಟಮೈಸ್ ಮಾಡಿ ಮಾಡ್ಕೊಡೋಣ sir. Entire A to Z ಅದೇನಿದೆಯೋ ನೀಟಾಗಿ ಕಾಂಟ್ರಾಕ್ಟ್ ಮಾಡಿಕೊಂಡು ಅದನ್ನು ನೀಟಾಗಿ ಎಕ್ಸ್ಪ್ಲೇನ್ ಮಾಡಿಬಿಟ್ಟೆ ಮಾಡ್ತೀವಿ ಸರ್ ಎಲ್ಲ.
ಓಕೆ, ಏನಕ್ಕೆ ಸರ್ ಈ ಕಾನ್ಸೆಪ್ಟ್ ಯೂಶ್ವಲಾಗಿ 60 ಸೈಟ್ ಎಲ್ಲ ಮಾರಿದ್ದೀರಾ, ಈ 30 ಸೈಟಿಗೆ ಈ ವಿಲ್ಲಾ ಕಾನ್ಸೆಪ್ಟ್ ಏನಕ್ಕೆ ಈಗ?
ಹೌದು ಸರ್. ಸರ್, ಕಸ್ಟಮರ್ಗಳಿಗೆ ಬೆನಿಫಿಟ್ ಆಗಬೇಕು. ತುಂಬ ದೂರದಿಂದ ಬರೋರು ಅವ್ರ ಪಾಪ ತೀರಲ್ಲಿ ನೋಡ್ಕೊಳ್ಳೋಕ್ಕಾಗಲ್ಲ, ಅವರು ಮಾನಿಟರ್ ಮಾಡೋಕ್ಕಾಗಲ್ಲ.
ಹ್ಞೂ
ಅಂಥವ್ರಿಗೆ ನಮ್ಮ ಸಂಸ್ಥೆ ಕಡೆಯಿಂದನೇ ನಾವೇ ಹೆಲ್ಪ್ ಮಾಡ್ತಾ ಇದ್ದೀವಿ ಸರ್.
ಹ್ಞೂ ಹ್ಞೂ
ತೀರಾ ಅವ್ರಿಗೆ ಬರೋಕ್ಕಾಗಲ್ಲ ಅಂದಾಗ, ನೋಡ್ಕೊಳ್ಳೋಕ್ಕಾಗಲ್ಲ ಅಂದಾಗ ನಮ್ಮ ಕಡೆ ಆ ಫೆಸಿಲಿಟಿ ಕೊಟ್ಟರೆ ಅವ್ರು ಇನ್ನೂ ತೀರಾ ಬೆನಿಫಿಟ್ ಆಗ್ತಾರೆ ಅಂತ.
ಈಗ ಯೂಶ್ವಲ್ ಆಗಿ 30-40ಲೇನೆ ಆರಾಮಾಗಿ ಒಂದು ಕಾರ್ ಪಾರ್ಕಿಂಗ್ ಇರೋ ಥರ ಮನೆ ಕಟ್ಕೋಬೋದು. ಅದರಲ್ಲಿ 30-50 ಸೈಟಲ್ಲಿ ಇವ್ರು ಹೇಳ್ತಕ್ಕಂಥ ವಿಲ್ಲಾ ಕಾನ್ಸೆಪ್ಟಲ್ಲಿ ಆರಾಮಾಗಿ ಕಾರ್ ಪಾರ್ಕಿಂಗ್ ಆಗಿರ್ಬೋದು, ಎಲ್ಲದೂ ಕೂಡ ಒಂದು ಕಂಫರ್ಟಬಲ್ ಆಗಿ ಮನೆ ಕಟ್ಕೋಬೋದು ಅಲ್ವಾ ಸರ್?
ಮನೆ ಕಟ್ಕೋಬೋದು ಸರ್.
ಸೊ ಕಟ್ಟೋ ಅವಶ್ಯಕತೆ ಇಲ್ಲ, ನೀವು ಆಲ್ರೆಡಿ ಎರಡನ್ನ ಈಗ ಆಲ್ರೆಡಿ ಕಸ್ಟಮರ್ ನಿಮಗೆ ಹೇಳಿರೋದ್ರಿಂದ ಅದು ಕಟ್ತಾ ಇದ್ದೀರಾ, ಅದನ್ನ ನೋಡ್ಬಿಟ್ಟು ಆ ಕಾನ್ಸೆಪ್ಟ್ ಮುಖಾಂತರನೇ ಅವರು ಮಾಡಿಸ್ಕೋಬೋದು.
ಹೌದು ಹೌದು ಸರ್, ಆರಾಮ್ ಮಾಡಿಸ್ಕೋಬೋದು ಸರ್.
ಓಕೆ ಸರ್, ಟೋಟಲು 2,800 ರೂಪಾಯಿ ಸ್ಕ್ವೇರ್ ಫೀಟು, ಅದರಲ್ಲೂ ನೆಗೋಷಿಯಬಲ್. ವಿಲ್ಲ ಗಿಲ್ಲ ನೆಕ್ಸ್ಟ್ ಕಾನ್ಸೆಪ್ಟ್ ನೀವು ಅವರು ಕಮ್ಯುನಿಕೇಟ್ ಮಾಡ್ಕೊಳ್ಳಿ, ಅವ್ರಿಗೆ ಇಷ್ಟ ಆದರೆ ತಗೋತಾರೆ, ಇಲ್ಲಾಂದರೆ ಇಲ್ಲಪ್ಪ ನನಗೆ ಸೈಟ್ ಎನಫು, ನನಗೆ ಕೊಂಬೋ ಪ್ಯಾಕೇಜ್ ಬೇಡ ಅಂತಾರೆ ಅಲ್ವಾ?
ಹೌದು ಸರ್, ಹೌದು. ಕಮ್ಯುನಿಕೇಟ್ ಮಾಡ್ಕೊತೀವಿ ಸರ್. ಬಿಡುತ್ತೆ. ಹಾಂ ಹೌದು ಸರ್, ಹೌದು.
ಈಗ ರಾಮರಾಜ್ಗೆ ಹೋಗ್ಬಿಟ್ಟು ಬರೀ ಶರ್ಟ್ ಸಾಕು ನನಗೆ, ಲುಂಗಿ ಪಂಚೆ ಬೇಡ ಅನ್ನೋ ಥರ ಅಲ್ವಾ?
<laughs>
ಸಾಕು ನನಗೆ ಸೈಟ್ ಒಂದೇ ಸಾಕು, ನನಗೆ ಅಷ್ಟೊಂದು ಬಡ್ಜೆಟ್ ಇಲ್ಲ 70 ಲಕ್ಷದ್ದು, ನನಗೆ ಇದರಲ್ಲೇ ಇದು ಮಾಡ್ತೀನಿ.
ಹ್ಞೂ
ಕೆಲವ್ರು ಏನು ಮಾಡ್ತಾರೆ, ಅಯ್ಯೋ 70 ಲಕ್ಷಕ್ಕೆ G+1 ಕೊಡ್ತಾರೆ ಅಂದರೆ ಯಾರು ಬಿಡೋಕ್ಕಾಗುತ್ತೆ, ಕಟ್ಟಪ್ಪ ಯಾರಿಗೆ ಕೊಡ್ತೀಯಾ, ಕೊಡೋದು ಸಿಗುತ್ತೆ ಅನ್ನೋ ಥರನೂ ಥಿಂಕ್ ಮಾಡ್ತಾರೆ.
ಹೌದು ಸರ್, ಡೆಫಿನೆಟಾಗಿ
ಎರಡೂ ಕೂಡ ಒಂದು ರೀತಿ ಆಫರೇನೇ ಅವರಿಗೆ. ಸೊ ಎರಡೂ ತೊಗೊಂಡ್ಲಿ ಅಥವಾ ಸೈಟೇ ತೊಗೊಂಡ್ಲಿ ಒಂದು ಎಲೆಕ್ಟ್ರಿಕ್ ಸ್ಕೂಟರ್ ಮಾತ್ರ ಉಚಿತವಾಗಿ ಕೊಟ್ಟೇ ಕೊಡ್ತೀರಾ ನಿಮ್ಮ ಅರ್ಥಸಿದ್ಧಿ ವೆಂಚರ್ಸ್ ಕಡೆಯಿಂದ ಅಲ್ವಾ ಸರ್?
ಕೊಟ್ಟೆ ಕೊಡ್ತೀವಿ ಸರ್. ವೆಂಚ್. ಹೌದು ಸರ್, ಹೌದು ಸರ್.
ಇಷ್ಟು ಹೇಳ್ತಾ ಎಲ್ಲ ಡೀಟೇಲ್ಸ್ನ ಒಪ್ಸಿದ್ದೀರಾ.
ಹ್ಞೂ
ಸೊ ಕೊನೆಯದಾಗಿ ನಿಮ್ಮ ದುಡ್ಡಿಗೆ ನೀವು ಜವಾಬ್ದಾರಿಯುತವಾಗಿ ಒಬ್ಬ ಲಿಯರ್ ಒಬ್ಬರ ಹತ್ರ ಲೀಗಲ್ ಲಾಯರ್ ಒಬ್ಬರಲ್ಲ ಇಬ್ಬರ ಹತ್ರ ಲೀಗಲ್ಲ ಚೆಕ್ ಮಾಡಿಸಿ ಮುಂದುವರಿರಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಪ್ರತಿ ವಿಡಿಯೋದಲ್ಲೂ ಹೇಳ್ತಾ ಇರ್ತೀನಿ, ಯಾವುದೇ ಸೈಟ್ ತೊಗೊಳ್ಳಿ, ಎಲ್ಲೇ ತೊಗೊಳ್ಳಿ, ಲೀಗಲ್ ಡಾಕ್ಯುಮೆಂಟ್ನ ಚೆಕ್ ಮಾಡಿಸೋದು ಮಾತ್ರ ಮರಿಬೇಡಿ. ಇಷ್ಟು ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನು ಹೇಳ್ತೀರಾ ಸರ್ ಇದಕ್ಕೆ?
ಹೌದು ಸರ್, ಹೌದು. ನಿಮ್ಮ ಲೀಗಲ್ ಡಾಕ್ಯುಮೆಂಟ್ 100% ನಿಮ್ಮ ಅಡ್ವೊಕೇಟ್ ಹತ್ರ ಹೋಗ್ಬಿಟ್ಟು ಕೂತ್ಕೊಂಡು ಈಚ್ ಆ್ಯಂಡ್ ಎವ್ರಿಥಿಂಗ್ ಕೂತ್ಕೊಂಡು ಕೇಳಿ ಕ್ಲಿಯರ್ ಮಾಡ್ಕೊಳ್ಳಿ. ಅಲ್ಲಿ ಕ್ಲಿಯರ್ ಆದಮೇಲೆ ಇಲ್ಲಿ ಬನ್ನಿ, ನಾವು ಕ್ಲಿಯರ್ ಮಾಡ್ತೀವಿ. ನಿಮ್ಗೆ 100% ಜೆನ್ಯೂನಿಟಿಯಿಂದ ಒಂದು ಸೈಟ್ ಕೊಡ್ತೀವಿ.
ಸೂಪರ್ ಸರ್, ಎಲ್ಲ ಡೀಟೇಲ್ಸ್ನ ತಿಳಿಸ್ಕೊಟ್ಟಿದ್ದೀವಿ. Thank you so much. ನೀವು ಇಷ್ಟೊತ್ತು ನಿಮ್ಮ ಅಮೂಲ್ಯವಾದ ಟೈಮ್ ಕೊಟ್ಟು ಎಲ್ಲ ಡೀಟೇಲ್ಸ್ನ ತಿಳಿಸ್ಕೊಟ್ಟಿದ್ದಕ್ಕೆ.
Thank you sir.
ನಾನು ಏನು ಕೇಳಲ್ಲ ಸರ್, ಏನಾದರೂ ಮಾಡಿ 2,800 ನೆಗೋಷಿಯಬಲ್ ಅಂದಿದ್ರೆ ಒಳ್ಳೆ ನೆಗೋಷಿಯಬಲ್ ಕೊಡಿ, ಖುಷಿ ಆಗಿಬಿಡ್ಬೇಕು ಅವ್ರು ನೀವು ಕೊಡೋ ಪ್ರೈಸ್ಗೆ.
ಹ್ಞೂ ಶೋರ್ ಸರ್. ನಿಮ್ಮ MVP channel ಕಡೆಯಿಂದ ಬಂದರೆ ನಿಮ್ಗೆ ಒಳ್ಳೆ ಪ್ರೈಸ್ ಮಾಡಿಕೊಟ್ಟು ಒಳ್ಳೆ ವೆಹಿಕಲ್ ಕೊಡ್ತೀವಿ sir, electric vehicle.
okay, Next project ರೆಡಿನಾ? ನಮ್ಮ 30 ಸೈಟ್ ಅಷ್ಟೇ ಉಳಿತು, ರೆಡಿ ಅಲ್ವಾ?
ರೆಡಿ ಇದೆ ಸರ್, ಬನ್ನಿ ಹೋಗೋಣ. <laughs> ರೆಡಿ ಇದೆ ಸರ್, ಬನ್ನಿ.
ನೆಕ್ಸ್ಟ್ ವಿಡಿಯೋಗೆ ರೆಡಿ ಆಗಿದ್ದೀರ ಹಂಗಾದ್ರೆ?
ರೆಡಿ ಇದೆ already.
Okay, thank you so much sir, all the best.
Thank you sir.
ನೀವು ಬೆಳೀರಿ, ಅವರು ಕೂಡ ಸೈಟ್ ತೊಗೊಳ್ಳಿ ಅಂತ ಹೇಳ್ತಾ thank you so much ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ ಪೇಷನ್ಸ್ ಇಟ್ಟು.
Thank you.
ಯಾರೆಲ್ಲ ATR ಕೀರ್ತಿ ಇನ್ಫಿನಿಟಿ ಲೇಔಟಲ್ಲಿ ಸೈಟ್ ತಗೋಬೇಕಂತ ನೋಡ್ತಾ ಇದ್ರು, BMRDA individual ಈ ಖಾತಾ 2,800 ರೂಪಾಯಿ ಸ್ಕ್ವೇರ್ ಫೀಟು, 30-50 ಡೈಮೆನ್ಷನ್ ಇರತಕ್ಕಂಥದ್ದು, ಇರೋದೇ 30 ಸೈಟ್ಸು. ಪದೇ ಪದೇ ಹೇಳ್ತಾ ಇದ್ದೀನಿ, ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ವಿಡಿಯೋದಲ್ಲಿ ನಂಬರ್ ಇದೆ, ಪಟ ಪಟ ಅಂತ ಕಾಲ್ ಮಾಡಿ. ಇವರ ಆಫೀಸ್ ಬಂದ್ಬಿಟ್ಟು RR ನಗರದಲ್ಲಿದೆ, ಅಲ್ಲೂ ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು, ಇಲ್ಲ ಲೇಔಟಿಗೆ ಕೂಡ ಬಂದು ನೀವು ಸೈಟ್ ಬಗ್ಗೆ ವಿಚಾರಿಸ್ಬೋದು. ಇಷ್ಟು ಆಪ್ಷನ್ಸು ನಿಮಗೆ ಕೊಟ್ಟಿದ್ದಾರೆ. ಇಷ್ಟು ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. Thank you so much.